ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನನ್ನ balcony ಗಾರ್ಡನಲ್ಲಿ ಹೊಸದಾಗಿ ಹೂ ಅರಳಿದೆ, ಅದು ಯಾವುದು ಅಂತ ತೋರಿಸ್ತೀನಿ. ಹಾಗೆ ಇಲ್ಲಿ ನೋಡಿ, ಅಮೃತ ಬಳ್ಳಿ ಗಿಡದಲ್ಲಿ ಇದೊಂದು ಹುಳ ಯಾವಾಗಲೂ ಕೂತ್ಕೊಂಡಿರುತ್ತೆ. ಹಾಗೆ ನಿಮ್ಗೆ ತೋರಿಸೋಣ ಅಂತ ಈ ವಿಡಿಯೋ ಮಾಡಿದ್ದೀನಿ. ಸ್ವಲ್ಪ ಡಿಫ್ರೆಂಟಾಗಿದೆ, ನಾನು ಫಸ್ಟ್ ಟೈಮ್ ನೋಡಿದ್ದಿದ್ದನ್ನು. ಯೂಶ್ವಲಿ ಇದರಲ್ಲಿ ಬೇರೆ ಕಲರಲ್ಲಿ ಇರುತ್ತೆ ಹುಳ, ಈ ಸಾರಿ ಈ ಕಲರಲ್ಲಿದೆ. ಈ ಥರ ಹುಳುಗಳು ಹೆಚ್ಚಾಗಿ ಗಿಡಗಳಲ್ಲಿ ಕೂತ್ಕೊಳೋದು ಕಡಿಮೆ, ಬಾಲ್ಕನಿನಲ್ಲಿ ಸ್ಪೆಷಲ್ಲಾಗಿ. ಬಟ್ ಇದು ಯಾಕೋ ಗೊತ್ತಿಲ್ಲ, ಅದಕ್ಕೇನಾದರೂ ಆಗಿದೆಯಾ ಏನೋ ಗೊತ್ತಿಲ್ಲ, ಆ ಗಿಡದಲ್ಲೇ ಇತ್ತು ಇದು. ಹಾಗೆ ಫ್ರೆಂಡ್ಸ್, ನಾನು ಸ್ವಲ್ಪ ತಿಂಗಳ ಹಿಂದೆ ನನ್ನ ಪಕ್ಕದ ಮನೆಯಲ್ಲಿ ನಾನು ಒಂದು ಕಟಿಂಗನ್ನು ತೊಗೊಂಡು ಬಂದಿದ್ದೆ ಗಿಡದ್ದು. ಅದರಲ್ಲಿ ಇವತ್ತು ಹೂ ಬಿಟ್ಟಿದೆ. ನಾನು ಊರಲ್ಲಿ ಇದ್ದಾಗ ಅದು ಮೊಗ್ಗಲ್ಲಿತ್ತು, ಈಗ ಅರಳ್ಕೊಂಡಿದೆ. ಆ ಕಲರ್ ನೋಡಿ ತುಂಬಾ ಖುಷಿಯಾಯಿತು. ಯಾಕಂದರೆ ನಾನು ಅವ್ರ ಮನೆಗೆ ಹೋಗಿ ತೊಗೊಂಡು ಬಂದಾಗ ಅದರಲ್ಲಿ ಹೂ ಬಿಟ್ಟಿರಲಿಲ್ಲ. ನೋಡಿ, ಸೇವಂತಿಗೆ ಹೂವು ಇದು. ಕಲರ್ ಮಾತ್ರ ತುಂಬಾ ಚೆನ್ನಾಗಿದೆ, ನನಗೆ ತುಂಬಾ ಇಷ್ಟ ಆಯಿತು. ಇದನ್ನು ಕಟ್ಟಿಂಗ್ ಇದರಲ್ಲೇ ಇಟ್ಟಿದ್ದೆ, ಇದರಲ್ಲೇ ಅಲ್ಲಿ ಮೊಗ್ಗು ಬಂದಿದೆ, ಇನ್ನೂ ಎರಡು ಮೊಗ್ಗಾಗಿದೆ, ಎರಡು ಹೂವು ಅರಳಿದೆ. ತುಂಬ ಖುಷಿಯಾಯಿತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.